Hi, good evening. ಇವತ್ತು ನಾನು ಸ್ಯಾಟರ್ಡೆ ವ್ಲಾಗ್ನ ಶುರು ಮಾಡಿದ್ದೀನಿ. ಮಿನಿ ವ್ಲಾಗು ಶುರು ಮಾಡಿದ್ದೀನಿ. ವಿಡಿಯೋ ಮಾಡಬೇಕಂತ ಕುತ್ಕೊಂಡೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಅದಕ್ಕೆ ಅಟ್ಲೀಸ್ಟ್ ವ್ಲಾಗ್ ಆದರೂ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿದೆ, ಎಲ್ಲಿ ನೋಡಿದರೂ ಮನಿ ಪ್ಲ್ಯಾಂಟ್ ಇರಬೇಕು ಅಂಥೇಳಿ ಭಾಳ ಇಷ್ಟ. ಅದಕ್ಕೋಸ್ಕರ ನಾನು ಸ್ವಲ್ಪ ಮನಿ ಪ್ಲ್ಯಾಂಟ್ ಬಗ್ಗೆ ಎಲ್ಲೆಲ್ಲೂ ಇಟ್ಕೊತೀನಿ. ಮತ್ತು ಮನೇನ ಯಾವಾಗಲೂ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವೋ ನಮಗಷ್ಟೇ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಇಲ್ಲ ಅಂತ ಅಂದರೆ ಯಾವಾಗಲೂ ನೆಗೆಟಿವ್ ಥರನೇ ಅನಿಸ್ತಿರುತ್ತೆ. ಎಲ್ಲೆಲ್ಲೂ ಹಸಿರು ಗಿಡಗಳು ಇತ್ತು ಅಂದಾಗ ನಮಗೂ ಕೂಡ ಖುಷಿ ಆಗುತ್ತೆ, ನೋಡೋದಕ್ಕೂ ಆನಂದ ಆಗುತ್ತೆ, ಮತ್ತು ಲೋನ್ಲಿ ಅಂತಲೂ ಅನಿಸಲ್ಲ. ಅದರದ್ದೇ ಆದ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ ಯಾವಾಗ್ಲೂ. ಇವಾಗ ಬನ್ನಿ, ನಾನು ಇಲ್ಲಿ ಕ್ಲೀನ್ ಮಾಡೋದಕ್ಕೆ ಅಂಥೇಳಿ ನಾನು ಬಂದಿದ್ದೀನಿ. ನೋಡಿ, ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ನವಿಲ್ಗರಿನೂ ಕೂಡ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಪಾಸಿಟಿವ್ ಎನರ್ಜಿ ಇರುತ್ತೆ, ತುಂಬಾ ಒಳ್ಳೆಯದು. ಮತ್ತು ಈ ಇದಕ್ಕೆ ಲಿಸರ್ಡ್ಗಳು ಕೂಡ ಬರೋದಿಲ್ಲ. ಅಂದರೆ ನವಿಲ್ಗರಿ ಏನಿರುತ್ತೆ ಆ ನವಿಲ್ಗರಿ ಇರೋದ್ರಿಂದನೂ ಕೂಡ ಮನೆಯಲ್ಲಿ ಅಷ್ಟೊಂದು ಲಿಸರ್ಡ್ಗಳು ಬರೋದಿಲ್ಲ. ಈ ನವಿಲ್ಗರಿ ಎಲ್ಲಿರುತ್ತೋ ಅಲ್ಲಿ ಲಿಸರ್ಡ್ಗಳು ಕಡಿಮೆನೇ ಇರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಒಳಗಡೆ ಬರ್ತಿದ್ದಾಗೇ ಇಲ್ಲಿ ನವಿಲ್ಗರಿನ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ನಮ್ಮದು ಮಿನಿ ಗೇಟು. ಈ ಮಿನಿ ಗೇಟು ನಮ್ಮ ಮನೆಯಲ್ಲಿ ಈ ಥರ ಮಿನಿ ಎಲ್ಲ ಇದ್ದಾರೆ. ಇವರೆಲ್ಲ ಓಡಿ ಆಚೆ ಹೋಗ್ತಾರೆ. ರೋಡ್ ಸೈಡಲ್ಲೆಲ್ಲ ತುಂಬ ನಾಯಿಗಳು ಜಾಸ್ತಿ ಇದೆ. ಅದಕ್ಕೆ ಯಾವಾಗ್ಲೂ ಲಾಕ್ ಮಾಡಿಕೊಂಡು ಈ ರೀತಿಯಾಗೇ ಯಾವಾಗಲೂ ಲಾಕನ್ನು ಹಾಕಿರುತ್ತೆ. ನಾವು ಹೊರಗಡೆ ಹೋಗಬೇಕು ಅಂದಾಗ ಅವರನ್ನು ಹೊರಗಡೆ ಕರ್ಕೊಂಡು ಹೋಗ್ತೀವಿ, ಹೋಗಿ ಸುತ್ತಾಡಿಸ್ಕೊಂಡು ಮಾಡಿಕೊಂಡು ಕರ್ಕೊಂಡು ಬರ್ತೀವಿ. ಬನ್ನಿ, ಇವತ್ತು ಇಲ್ಲಿ ನಾನು ಸಿಂಪಲ್ಲಾಗಿ ಮನೆ ಕ್ಲೀನಿಂಗು ಎಲ್ಲದ್ರದ್ದು ಇವತ್ತು ವಿಡಿಯೋನ ತೋರಿಸ್ತೀನಿ. ಇತ್ತೀಚೆಗಷ್ಟೇ ನಿಮಗೆ ತೋರಿಸಿದ್ದೆ ಬಾಂಬುಗಳು. ಇದು ಚೆನ್ನಾಗಿ ಚಿಗುರು ಬರ್ತಾ ಇದೆ, ಇದು ಯಾಕೋ ಅಷ್ಟೊಂದು ಬರ್ತಾ ಇಲ್ಲ. ಇದನ್ನು ಕೂಡ ನೀರೆಲ್ಲ ತೆಗೆದು ಕ್ಲೀನ್ ಮಾಡಿ ಕೆಳಗಡೆ ಏನಾದರೂ ಇದೆಯಾ ಚೆಕ್ ಮಾಡಿ ನೋಡ್ತೀನಿ. ಮತ್ತು ಇದು ಒಂದು ಹಲಿಗೆ ಇಟ್ಟು ನೋಡೋಣ ಅಂಥೇಳಿ ಸ್ಟೆಪ್ ಬೈ ಸ್ಟೆಪ್ ಥರ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಯಾಕೆಂದರೆ ಗಾಳಿ ಹೊಡೆತಕ್ಕೆ ಇದು ಆಡ್ತಾ ಇರುತ್ತೆ ಯಾವಾಗ್ಲೂ, ಆ ಕಾರಣಕ್ಕೋಸ್ಕರ ಅದನ್ನು ಇಡ್ತಾ ಇದ್ದೀನಿ. ಈ ರೀತಿಯಾಗಿ ಬಟ್ಟೆನಲ್ಲೇ ಎಲ್ಲ ಕಂಪ್ಲೀಟು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ಅಷ್ಟೊಂದು ರಿಸ್ಕ್ ಆಗಲ್ಲ.
ಮತ್ತೆ ಇದು ಬಂದು ನಾನು ಈ ವಾರಗಳಲ್ಲಿ ಅಥವಾ ಸಂಜೆ ಟೈಮು ಸಾಂಬ್ರಾಣಿನ ಹಚ್ಚಿರ್ತಾ ಇದ್ದೀನಿ. ಈ ರೀತಿಯಾಗಿ ಹಚ್ಚಿರೋದ್ರಿಂದ ಸೊಳ್ಳೆಗಳು ಕೂಡ ಅವಾಯ್ಡ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಯಾವಾಗಲೂ ಹಚ್ಚಿರ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಕೂಡ ಈಗ ಮನಿ ಪ್ಲಾಂಟನ್ನು ಹಾಕಿರ್ತೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇಲ್ಲಿ ಇಷ್ಟು ದೊಡ್ಡದಾಗಿ ಯಾಕೆ ಜಾಗನ ಬಿಟ್ಟಿದ್ದೀನಿ ಅಂದರೆ, ಇಲ್ಲಿ ನಾನು ಯಾವಾಗಲೂ ಫ್ಲವರ್ದು ಹುರುಳಿನ ಇಡ್ತಾ ಇರ್ತೀನಿ. ಆ ಕಾರಣಕ್ಕೋಸ್ಕರ ನಾನಿಲ್ಲಿ ಇಷ್ಟು ದೊಡ್ಡದಾಗಿ ಜಾಗ ಇಟ್ಟಿದ್ದೀನಿ. ಹೆಚ್ಚು ಕಡಿಮೆ ಇಷ್ಟು ದೊಡ್ಡದು ಬರುತ್ತೆ. ಈ ಸೈಡಲ್ಲಿ ಒಂದು ಪಾಟನ್ನು ಇಟ್ಟಿದ್ದೆ, ಯಾಕೋ ಪಾಟಲ್ಲಿ ಇದ್ದಿದ್ದು ಗಿಡ ಕೂಡ ಹೋಯಿತು, ಈಗ ಆ ಗಿಡ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಈಗ ಇದು ಮನಿ ಪ್ಲ್ಯಾಂಟನ್ನು ತೊಗೊಂಡು ಬಂದು ಈ ರೀತಿಯಾಗಿ ಇಟ್ಟು ಈ ರೀತಿಯಾಗಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ ನೋಡಿ, ನೋಡ್ತಾ ಇದ್ರೇ ಖುಷಿ ಆಗುತ್ತೆ ಯಾವಾಗ್ಲೂ. ಈ ರೀತಿಯಾಗಿ ನೋಡ್ತಾ ಇದ್ದರೆ ಎಲ್ಲೆಲ್ಲೋ ಗ್ರೀನ್ ಕಾಣಿಸ್ತಾ ಇತ್ತು ಅಂದರೆ ನಮಗೂ ಕೂಡ ಖುಷಿ ಆಗುತ್ತೆ. ಫ್ರೀ ಟೈಮ್ನಲ್ಲಿ ಬೇರೆ ಏನಿದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಟೈಮ್ ಪಾಸ್ ಮಾಡೋ ಬದಲಿಗೆ ಈ ರೀತಿಯಾಗಿ ಮನೆಯಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿತ್ತು ಅಂದರೆ ಒಳ್ಳೆ ಪಾಸಿಟಿವ್ ಇರುತ್ತೆ. ಇದು ಬೇರೆ ಗಿಡ ಬರುತ್ತೆ, ಇದು ಮನಿ ಪ್ಲಾಂಟ್ ಗಿಡ ಬರುತ್ತೆ.
ನೋಡಿ, ಈ ರೀತಿಯಾಗಿ ಎಲ್ಲ ಕಡೆನೂ ಮನಿ ಪ್ಲ್ಯಾಂಟ್ ಗಿಡನ ಹಾಕ್ಕೊಂಡಿದ್ದೀನಿ.